ರೇಷನ್ ಕೊಡೋಕೆ ತೆಂಗಿನಕಾಯಿ ಕೊಡಿ ಅಂತ ಹೇಳಿ ಅಲ್ಲಲ್ಲೇ ನಾವೆಲ್ಲ ಕಲೆಕ್ಟ್ ಮಾಡ್ತಿದ್ವು. ಒಂದ್ಸಲ ಸ್ವಾಮೀಜಿನ ನಾನು ಕೇಳಿದೆ, ಯಾಕೆ ಬುದ್ಧಿ ನಿಲ್ಲಿಸ್ಬಿಟ್ರಿ ಅಂತ. ಅವತ್ತು ನಮಗೆ ಕಷ್ಟ ಇತ್ತು, ಭಕ್ತರು ಚೆನ್ನಾಗಿದ್ರು. ಇವತ್ತು ನಾವು ಚೆನ್ನಾಗಿದ್ದೀವಿ, ಭಕ್ತರಿಗೆ ಕಷ್ಟ ಇದೆ, ಏನಂತ ಕೇಳಲಿ, ಏನಂತ ಹೋಗಿ ಕೇಳಲಿ ನಾವೀಗ? ಅಕಸ್ಮಾತ್ ಕೊಡೋರು ಅವರೇ ಬಂದು ಕೊಡ್ತಾರೆ, ನಾವು ಹೋದಾಗ ಇಲ್ಲ ಅನ್ನೋಕ್ಕಾಗಲ್ಲ, ಕೊಡೋಕ್ಕಿರಲ್ಲ, ನಾನು ಯಾಕಪ್ಪ ಅವ್ನ ಹೊರೆ ಹಚ್ಚಕ್ಕೆ ಹೋಗೋಣ ಅಂತ. ನಾವು ಚೆನ್ನಾದ ಮೇಲೆ ಭಕ್ತರು ಚೆನ್ನಾಗ್ಲಿ ಅಂತ. ಒಂದ್ಸಲ ಬಹಳ ಜಿಜ್ಞಾಸಲಿದ್ರು. ನಾನು ಅವರು ಮಾತಾಡ್ತಾ, ನನಗೆ ಯಾಕೋ ಮನಸ್ಸು ಭಾಳ ಕೆಟ್ಬಿಟ್ಟಿದೆ, ಏನು ಮಾಡ್ಬೇಕಂತ ತಿಳಿತಿಲ್ಲ. ನಾನು ಭಾಳ ತಮಾಷೆಯಾಗಿ ಹೇಳಿದೆ, ಏನು ಮಾಡಬೇಡಿ, ಒಂದು ನಾಲ್ಕು ಫಾಸ್ಟ್ ರಿಗ್ಗಳು ತಗೊಂಬಿಡಿ ಸ್ವಾಮೀಜಿ, ಯಾರಿಗಾರ ಒಂದಷ್ಟು ಜನಕ್ಕೆ ಕೊರೆಯಕ್ಕೆ ನೇಮಿಸ್ಬಿಡಿ, ಯಾರ್ಯಾರು ಬಂದು ಮಠಕ್ಕೆ ಅರ್ಜಿ ಕೊಡ್ತಾರೆ ನನಗೆ ಬೋರ್ ಹಾಕಿ ಅಂತ ಡೀಸೆಲ್ ದುಡ್ಡು ಕೇಸಿಂಗು ಎರಡನ್ನೂ ತಗೊಂಬಿಟ್ಟು ಬೋರ್ ಕೊರೆದ್ಬಿಡಿ, ಆದ್ಮೇಲೆ ನೋಡಪ್ಪ ಇಷ್ಟಾಗೈತೆ ಡ್ರಿಲ್ಲಿಂಗ್ ಚಾರ್ಜ್ ಅಂತ ಹೇಳಿ ಕೊಟ್ಟರೆ ಇಸ್ಕೊಂಬನ್ನಿ, ಕೊಡ್ದಿದ್ರೆ ಹಂಗೆ ಬನ್ನಿ, ಅವ್ನು ಇನ್ನು ಎರಡು ವರ್ಷ ನಾರೋ ಬಿಟ್ಟು ನಿಮಗೆ ತಂದು ಕೊಡ್ತಾನೆ, ದವಸ ಬೆಳೆದ ಬುದ್ಧಿ ನೀವು ಕೊಟ್ಟು ಬೋರಾಗೆ ಅಂತೇಳಿ. ಈಗ ಬರೀ ಊಟ ಹಾಕಿದ್ ಮುಗ್ದೋಯ್ತು ಕಾಲ. ಇನ್ನೇನಾದ್ರೂ ನಮ್ಮ ರೈತರಿಗೆ ನಮ್ಮ ಜನಕ್ಕೆ ಆಸರೆ ಆಗಿ ನಿಲ್ಬೇಕು. ನಿನಗೆ ಹೆಂಗ್ ಉಳೀತು ಇದೆಲ್ಲ ಅಂತ ನಾನು ಹೇಳ್ದೆ. ಚರ್ಚ್ ಆಫ್ ಸೌತ್ ಇಂಡಿಯಾನವ್ರ ಕಾರ್ಯಕ್ರಮ ಇದು. ಇವತ್ತು ಅವ್ರನ್ನ ನಾವು ತಮಾಷೆಗೆ ತಗೋ ಈ ಹಂತದಲ್ಲಿ ಪ್ರತಿ ಹಂತದಲ್ಲಿ ಆ ಜನಾಂಗನ ಮೇಲೆತ್ತಲಿಕ್ಕೆ ಏನು ಮಾಡಬೇಕು ಅಂತ ಆಲೋಚನೆ ಮಾಡ್ತಾರೆ. ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಮಾಡಿದ್ದಾರೆ, ಹಾಸ್ಪಿಟ್ಲ್ ಮಾಡಿದ್ದಾರೆ. ಈ ಥರ ಕಮ್ಯುನಿಟಿ ಸರ್ವಿಸನ್ನು ಯಥೇಚ್ಛವಾಗಿ ಮಾಡಿ ಆ ಜನಾಂಗಕ್ಕೆ ಯಾವ್ಯಾವ ಭಾಗದಲ್ಲಿ ಏನು ಮಾಡ್ಬೋದು ಅನ್ನೋದನ್ನು ಇಡೀ ಪ್ರಪಂಚದಲ್ಲಿ ಕೂತು ಆಲೋಚನೆ ಮಾಡಿ ಇವತ್ತು ಆ ಸಮಾಜ, ಆ ಧರ್ಮ ಯಥೇಚ್ಛವಾಗಿ ಬೆಳೆಯೋ ಸ್ಥಿತಿ ಬಂದಿದೆ. ನಾವು ಇನ್ನು ಮುಂದೆ ಇಂಥದ್ದು ಏನಾದ್ರು ಆಲೋಚನೆ ಮಾಡ್ಬೇಕು ಸ್ವಾಮೀಜಿ, ಇದ್ರೆ ಆಗೋಲ್ಲ ಅಂತ ಭಾಳ ಒಳ್ಳೇದು ಅಂತ ಹೇಳಿದ್ರು. ಆದರೆ ಅದೇನೋ ನಮ್ಮ ಕೈಲಿ ಆ ಕೆಲಸ ಅವ್ರ ಕೈಲಿ ಮಾಡ್ಸೋಕ್ಕಾಗಲಿಲ್ಲ. ನಾನು ಮಂತ್ರಿಯಾಗಿ ಮಾಡಿದೆ. ನಾನು ಮಂತ್ರಿಯಾಗಿ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಮೂರು ವರ್ಷದೊಳಗೆ ಏಳ್ನೂರು ಎಂಟುನೂರು ಬೋರ್ವೆಲ್ಗಳನ್ನ ಬಡವರಿಗೆ ಕರೆಸ್ಕೊಟ್ಟೆ. ನಾನು ಭಾರಿ ಒತ್ತಡ ಹಾಕಿದೆ, ಕೆರೆಗಳಿಗೆ ನೀರು ಕೊಡಲೇಬೇಕು, ಬೋರ್ವೆಲ್ಗಳಲ್ಲಿ ನೀರಿರಬೇಕು, ಎಲ್ಲಿ ಸಾಧ್ಯ ಅಲ್ಲಿ ಎಲ್ಲ ಹಳ್ಳಗಳಲ್ಲಿ ಅಣೆ ಹಾಕಿ ನಾನು ನೀರು ನಿಲ್ಲಿಸ್ಬೇಕು ಅಂತ. ನನಗೆ ಭಾಳ ಒಳ್ಳೆ ಖಾತೆ ಕೊಟ್ಟರು ಯಡಿಯೂರಪ್ಪ. ನಾನು ಒತ್ತು ಅಂದೆ, ನಂಗೆ ಬೇಕಿಲ್ಲ, ನಂಗೆ ಸಣ್ಣ ನೀರಾವರಿ ಮಾತ್ರ ಇರಲೇಬೇಕು, ಕಾನೂನು ಮಂತ್ರಿಗಿರಿ ಬೇರೆ, ಸಣ್ಣ ನೀರಾವರಿ ಖಾತೆನ ನಾನು ಯಾವ ಕಾರಣಕ್ಕೂ ಬಿಡಲ್ಲ ಅಂದೆ. ಭಾರಿ ಒತ್ತಡ ಬಂತು. ಕೊನೆಗೆ ಸಿರಿಗೆರೆ ಸ್ವಾಮಿಗಳಿಗೂ ನನಗೂ ರಾಜಿಯಾಗಿ ಸಿರಿಗೆರೆ ಸ್ವಾಮಿಗಳು ಮಾಧುಸ್ವಾಮಿ ಮಂತ್ರಿಯಾಗಿರಬೇಕು ಅಂತ ಯಡಿಯೂರಪ್ಪ, ಮೈನರ್ ಇರಿಗೇಷನ್ನಲ್ಲೇ ಇರಬೇಕು.
ಇಲ್ಲ ಅಂದ್ರೆ ಆ ಮನುಷ್ಯ ಇರಲ್ಲ, ಯಾರು ಹೇಳಿದ್ರು ಇರಲ್ಲ. ನನಗೆ ಸಮಾದಾನ ಇದೆ, ನಾನು ಸೋಲೋದು ಗೆಲ್ಲೋದು ಅಷ್ಟೊಂದು ಪ್ರಸ್ತುತ ಅಲ್ಲ. ನನ್ನ ಕಲ್ಪನೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕೆರೆಗಳಿಗೆ ನೀರು ಬಿಡಬೇಕು, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಳ್ಳಿಗಳಿಗೆಲ್ಲ ರೋಡ್ ಆಗಬೇಕು ಅಂತ ಏನಿತ್ತು, ಮಂತ್ರಿಯಾಗ ಸಾಧನೆ ಮಾಡೋಕ್ಕೆ ಭಗವಂತ ನನಗೆ ಶಕ್ತಿ ಕೊಟ್ಟ, ನನ್ನ ತಪಸ್ಸು ಅಂತ ಮಾಡಿದೆ. ಎಲ್ಲರೂ ಇವತ್ತು ನೀವು ಬೇರೆ ತಾಲೂಕಿಗೆ ಹೋದರೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ರೋಡ್ಗಳಿಗೆ ಹೋಲಿಸಿದ್ರೆ ಹಿಂಗೂ ಸಾಧ್ಯನಾ ಅಂತ ನಾವು ಅಂದ್ಕೋತಿದ್ವು. ಹಾಸನಕ್ಕೆ ಹೋಗಿ ಬಂದರೆ ಏನಪ್ಪ ಹಿಂಗೂ ಸಾಧ್ಯನಾ, ಹಾಸನ ರೋಡ್ಗಳು ಹಿಂಗೆ, ನಮ್ಮ ನೋಡಿ ಗುಂಡಿ ಅಂತ. ಚಿಕ್ಕನಾಯಕನಹಳ್ಳಿನ ಹಾಸನದ ಲೆವೆಲಿಗೆ ತಗೊಂಡು ಹೋಗೋಕೆ ನನಗೆ ಶಕ್ತಿ ಬಂದಿದ್ದು ಯಾಕೆಂದರೆ ಆತ್ಮಸಾಕ್ಷಿ, ನಾವು ಮಾಡಲೇಬೇಕು ಅಂತ ಹುಡುಗರಿಂದ ಇದ್ದಂಥ ಆಸೆ, ಮತ್ತು ನಮ್ಮ ಕಷ್ಟ ಕಾರ್ಪಣ್ಯ, ನಮ್ಮ ಇಡೀ ಜೀವಮಾನದ ಕನಸಾತೊಂದು ಅದು ನೆಲ ಕಚ್ಚಿಬಿಡ್ತು, ಸಿಟ್ಟತ್ತಿ ಬಿಡ್ತು ಅವನಿಗೆ. ಬಾಬಿ ಅಂತ ಇನ್ನೊಂದು ಸಿನಿಮಾ ತೆಗೆದ್ಬಿಟ್ರು, ಯಥೇಚ್ಛವಾಗಿ ದುಡ್ಡು ತಂತು. ಏನು ಮಾಡಿರು ರಾಜ್ ಕಪೂರ್ ಅಂದರೆ ಆ ಹೀರೋಯಿನ್ ತೊಡೆ ತೋರಿಸ್ಕೊಂಡು ತಿರ್ಗಾಡಿ. ಈ ಜನಕ್ಕೆ ಅದು ಬೇಕು ಅಂದಾಗ ಎಲ್ಲ ಒಳ್ಳೆಯವ್ರಿಗೆ ಒಳ್ಳೆ ಅವಕಾಶ ಸಿಗುತ್ತೆ ಅಂತ ಬಯಸೋಕ್ಕಾಗಲ್ಲ, ಒಳ್ಳೆಯದನ್ನೇ ಗೌರವಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ನಾವು ಫ್ಯಾಷನ್ ಗುಲಾಮ್ರಿದ್ದೀವಿ, ನಮ್ಮಿಂದ ಒಳ್ಳೇದು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಎಲ್ಲಾದರೂ ಸ್ವಲ್ಪ ಬದಲಾವಣೆಗಳಾಗಬೇಕು. ನಾವು ಏನು ಹಿಂಗೇ ಸಣ್ಣ ಹುಡುಗರಿಂದ ಇದ್ದವರಲ್ಲ, ಬೇಕಾದಷ್ಟು ನಮ್ಮನ್ನು ಕಾಲೇಜ್ಗಳಲ್ಲಿ ನಿಂತ್ಕೊಂಡು ನೋಡೋರು ಏನೇ ಯಾರು ಹಿಂಗೆ ಓಡಾಡ್ತಾರೆ ಅಂತ. ಕಾಲ ಮಾಗ್ದಂಗೆ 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 ನಾವು ಮಾಗ್ತಾ ಬರಬೇಕು, ಆ ಕೆಲಸ ಆಗಬೇಕು, ಬದುಕನ್ನು ಅರ್ಥ ಮಾಡ್ಕೋಬೇಕು, ಬದುಕಿಗೆ ಗುಲಾಮರಾಗಬಾರ್ದು, ಅದನ್ನು ನಮ್ಮ ಗುಲಾಮರು ಮಾಡ್ಕೋಬೇಕು ಅಂತ ಹೇಳ್ತಾ, ಧರ್ಮ ಯಾರಿಗೂ ಕೆಟ್ಟದ್ದು ಮಾಡಬಾರ್ದು ಅನ್ನೋದೇ ಶ್ರೇಷ್ಠ ಧರ್ಮ. ಎಲ್ಲ ಎಲ್ಲರೂ ನನ್ನಂಗೆ ಬಾಳಲಿ ಅನ್ನೋದು ಅದಕ್ಕಿಂತ ಉತ್ತಮವಾದ ಧರ್ಮ. ಆ ಕಡೆ ಹೆಚ್ಚು ಒತ್ತು ಕೊಡಬೇಕು. ಈ ಕಾರ್ಯಕ್ರಮಗಳು ಧರ್ಮ ಮತ್ತು ಅದು ಇದು ಅಂತ ಹೇಳಿದ ಮೇಲೆ ಎರಡು ಮಾತು ಅದ್ರ ಬಗ್ಗೆ ಆಡೋದು ಶ್ರೇಷ್ಠ.